ಪ್ರಧಾನಿ ನರೇಂದ್ರ ಮೋದಿ ಅವರ ಯುನೈಟೆಡ್ ಕಿಂಗ್ಡಮ್ಗೆ ಇತ್ತೀಚಿನ ಭೇಟಿ ಭಾರತ ಯುಕೆ ಸಂಬಂಧಗಳಲ್ಲಿ ಮಹತ್ವದ ಮೈಲುಗಲ್ಲನ್ನು ಗುರುತಿಸಿದೆ. ಬಹುನಿರೀಕ್ಷಿತ ಮುಕ್ತ ವ್ಯಾಪಾರ ಒಪ್ಪಂದ ಮುಕ್ತಾಯದ ಹಂತದಲ್ಲಿರುವಾಗ ಈ ಭೇಟಿ ಎರಡೂ ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನು ಗಾಢವಾಗಿಸೋ ಗುರಿಯನ್ನ ಇಟ್ಕೊಂಡಿದೆ. ಆದರೆ ಈ ಭೇಟಿ ಭಾವನಾತ್ಮಕ ಕ್ಷಣಕ್ಕೂ ಕೂಡ ಸಾಕ್ಷಿಯಾಗಿದ್ದು, ಲಂಡನ್ನ ಭಾರತೀಯ ವಲಸಿಗರು ಪ್ರಧಾನಿ ಮೋದಿಯವರಿಗೆ ಹೃದಯ ಸ್ಪರ್ಶಿ ಸ್ವಾಗತವನ್ನ ಕೋರಿದ್ದಾರೆ. ಲಂಡನ್ಗೆ ಆಗಮಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆತ್ಮೀಯ ಸ್ವಾಗತ ನೀಡಲಾಯಿತು. ಈ ಟೈಮ್ನಲ್ಲಿ ಅನಿವಾಸಿ ಭಾರತೀಯರು ಕೈಯಲ್ಲಿ ತ್ರಿವರ್ಣ ಧ್ವಜವನ್ನು ಹಿಡಿದು ಭಾರತ್ ಮಾತಾ ಕಿ ಜೈ ಅನ್ನೋ ಘೋಷಣೆಗಳನ್ನು ಕೂಗ್ತಾ ಇದ್ರು. ಪ್ರಧಾನಿ ಮೋದಿ ತಮ್ಮ ಎಕ್ಸ್ ವೇದಿಕೆಯಲ್ಲಿ ಕೆಲವು ಚಿತ್ರಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ ಬ್ರಿಟನ್ನಲ್ಲಿರೋ ಭಾರತೀಯ ಸಮುದಾಯ ನೀಡಿದ ಆತ್ಮೀಯ ಸ್ವಾಗತದಿಂದ ನಾನು ಭಾವೋದ್ರಿಕ್ತನಾಗಿದ್ದೇನೆ. ಭಾರತದ ಪ್ರಗತಿಯ ಬಗ್ಗೆ ಅವರ ಪ್ರೀತಿ, ಉತ್ಸಾಹ ನಿಜವಾಗ್ಲೂ ಉತ್ತೇಜನಕಾರಿಯಾಗಿದೆ ಅಂತಾನೂ ಬರೆದುಕೊಂಡಿದ್ದಾರೆ. ಲಂಡನ್ನಲ್ಲಿ ಸಿಕ್ಕ ಭವ್ಯ ಸ್ವಾಗತವನ್ನ ಮೋದಿಯವರು ಇದು ನಿಜಕ್ಕೂ ಹೃದಯ ಸ್ಪರ್ಶಿ ಅಂತ ಕರೆದಿದ್ದಾರೆ. ಭಾರತೀಯ ವಲಸಿಗರಿಗೆ ಮತ್ತು ತಾಯ್ನಾಡಿನ ಬೆಳವಣಿಗೆಯ ಪ್ರಯಾಣಕ್ಕೆ ಆಳವಾದ ಸಂಪರ್ಕವನ್ನ ಇದು ಪ್ರತಿಬಿಂಬಿಸುತ್ತೆ. ಮೋದಿ ತಮ್ಮ 2 ದಿನಗಳ ಲಂಡನ್ ಭೇಟಿಯ ಸಂದರ್ಭದಲ್ಲಿ ತಮ್ಮ ಎರಡೂ ರಾಷ್ಟ್ರಗಳ ಪ್ರವಾಸದ ಮೊದಲ ಹಂತದಲ್ಲಿ ಲಂಡನ್ಗೆ ಬಂದಾಗ ನೂರಾರು ಭಾರತೀಯ ಮೂಲದ ನಿವಾಸಿಗಳು ಉತ್ಸಾಹದಿಂದ ಅವರನ್ನ ಸ್ವಾಗತ ಮಾಡಿದರು. ಮೋದಿ ಸ್ವಾಗತದ ವೇಳೆ ಜನಸಮೂಹದ ಶಕ್ತಿ ಅಪಾರವಾಗಿತ್ತು. ಸಾಲುಗಟ್ಟಿ ನಿಂತ ವಲಸಿಗರು ತಮ್ಮ ನಾಯಕನನ್ನ ನೋಡೋದಕ್ಕೆ, ನಮಸ್ಕಾರ ಮಾಡೋದಕ್ಕೆ, ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ರು. ಯುಕೆಯಲ್ಲಿ ಭಾರತೀಯ ಸಮುದಾಯದಿಂದ ಸಿಕ್ಕಂತ ಆತ್ಮೀಯ ಸ್ವಾಗತದಿಂದ ನಾನು ಭಾವುಕನಾಗಿದ್ದೀನಿ ಅಂತ ಮೋದಿಯವರು ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಮೋದಿಯವರು ಲಂಡನ್ಗೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಷ್ಟೋ ಭಾರತೀಯರು ಇವರನ್ನ ಮೀಟಾಗಿ ಕೈಕುಲುಕಿ ಅವರ ಆಶೀರ್ವಾದವನ್ನ ಪಡೆದುಕೊಂಡ್ವಿ ಅಂತ ಬಹಳಷ್ಟು ಖುಷಿಯಲ್ಲಿದ್ದಾರೆ. ಅದರಲ್ಲೂ ಒಬ್ರು ಮಹಿಳೆ, ರಕ್ಷಾ ಬಾದಲ್ ಅನ್ನೋ ಒಬ್ರು ಮಹಿಳೆ ಎಷ್ಟು ಎಮೋಷನಲ್ ಆಗಿದ್ರು ಅಂದ್ರೆ ಮಾತನಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ, ಅಳ್ತಾನೆ ಇದ್ರು. ಇದು ಖುಷಿಯ ಕಣ್ಣೀರಾಗಿತ್ತು. ಮೋದಿಯವರನ್ನ ನೋಡಿ ನಾನು ಧನ್ಯಳಾದೆ, ಅವರು ನನ್ನ ಲಿವಿಂಗ್ ಗಾಡ್, ಅವರು ನಮ್ಮ ಕಣ್ಮುಂದೆ ಕಾಣೋ ದೇವರು ಅಂತ ಹೇಳಿ ಅಳೋದಕ್ಕೆ ಶುರು ಮಾಡಿದ್ರು. ಹಾಗೇನೆ ಅವ್ರನ್ನ ಮೀಟ್ ಮಾಡಿದ್ರ ಅಂತ ಕೇಳಿದ್ದಕ್ಕೆ ಮೀಟ್ ಮಾಡಿದ್ದಲ್ಲ, ಅವರ ದರ್ಶನ ಸಿಕ್ತು, ಅವರ ದರ್ಶನ ಸಿಕ್ಕಿದ್ದೇ ನನ್ನ ಜೀವನದ ಒಂದು ದೊಡ್ಡ ಭಾಗ್ಯ. ಎಲ್ಲ ಭಾರತೀಯರು ನಿಜಕ್ಕೂ ಪುಣ್ಯ ಮಾಡಿದ್ದಾರೆ. ನಾನು ದೂರ ಇರಬಹುದು, ಅವರ ಫೋಟೋಗಳನ್ನು ನೋಡ್ತಾ ಇದ್ದೆ, ಆದರೆ ಈಗ ನನ್ನ ಎದುರುಗಡೆಗೆ ಬಂದಾಗ ಅವರ ದರ್ಶನ ಸಿಕ್ಕಾಗ ನನಗೆ ಬಹಳಷ್ಟು ಖುಷಿಯಾಯಿತು, ನನ್ನ ಜನ್ಮ ಸಾರ್ಥಕ ಆಯಿತು ಅನ್ನೋ ರೀತಿಯಲ್ಲಿ ಮಾತನಾಡಿದರು. ಹಾಗೆ ಭಾರತೀಯರಿಗೂ ಕೂಡ ಕೃತಜ್ಞತೆ ಸಲ್ಲಿಸಿದರು. ಇಂಥವ್ರಿಗೆ ವೋಟ್ ಹಾಕಿ ಗೆಲ್ಲಿಸಿರೋ ಭಾರತೀಯರೇ ಧನ್ಯ. ಮೋದಿಯವರು ಮಾಡಿದ ಹಾಗೆ ದೇಶಕ್ಕೆ ಇನ್ಯಾರೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ದೇವರ ದರ್ಶನ ನನಗಿವತ್ತು ಸಿಕ್ತು ಅಂತ ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸಿ ಕಣ್ಣೀರು ಹಾಕಿದ್ರು.
हाँ, मिली, दर्शन हुआ, दर्शन हुआ, उनका दर्शन हुआ। लिविंग गॉड है वो, लिविंग गॉड।
ಮೋದಿಯವರ ಸ್ವಾಗತಕ್ಕೆ ಅಂತ ಅನೇಕ ಭಾರತೀಯರು ಅಲ್ಲಿ ಸೇರಿದ್ರು. ಅವರೆಲ್ಲ ಎಷ್ಟು ಖುಷಿ ಪಟ್ರು ಅಂತಂದ್ರೆ, ಅವರು ನನಗೆ ಶೇಕ್ ಹ್ಯಾಂಡ್ ಮಾಡಿದ್ರು, ತಲೆ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿದ್ರು. ಇದು ನನ್ನ ಜೀವನದಲ್ಲೇ ಮರೆಯಲಾಗದ ಕ್ಷಣ, ಅದ್ಭುತ ಕ್ಷಣ ಅಂತ ಹೇಳ್ಕೊಂಡ್ರು. 2 ಸಲ ನನ್ನ ಕೈ ಕುಲ್ಕಿದ್ರು. ಅವರ ಆಶೀರ್ವಾದ ಸಿಕ್ಕಿ ನನಗೆ ಬಹಳಷ್ಟು ಖುಷಿಯಾಗಿದೆ ಅಂತ ಹೇಳ್ಕೊಂಡ್ರು.
We shake hand two times and he blessed me on my head. I'm very happy and glad to have him here in London because we couldn't meet him in India. Like, I was living in India for so many years and now I'm living in UK. So it's my pleasure to meet him and we are very blessed to have him over here. Really very happy today.
Bhavya, and the Prime Minister shook my hand. He gave me Ashirvad, and it was the best feeling ever.
ಇನ್ನು ಅವರನ್ನ ಸ್ವಾಗತ ಮಾಡೋದಕ್ಕೆ ಬಿಹು ಡ್ಯಾನ್ಸ್ ಮಾಡಿದಂಥ ನೃತ್ಯಗಾರ್ತಿ ಕೂಡ ಯಾವ ರೀತಿ ಖುಷಿಯನ್ನ ವ್ಯಕ್ತಪಡಿಸಿದ್ರು ಅಂದ್ರೆ, ನಾನು ಮೂಲತಃ ಅಸ್ಸಾಂನವಳು, 12 ವರ್ಷದಿಂದ ಇಲ್ಲಿದ್ದೀನಿ. ಇವತ್ತು ಮೋದಿಯವರನ್ನ ನೋಡಿ ನನಗಾದ ಖುಷಿ ಅಷ್ಟಿಷ್ಟಲ್ಲ, ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ, ಅಷ್ಟೊಂದು ಖುಷಿ ಆಯ್ತು ಅಂತ ಹೇಳ್ಕೊಂಡ್ರು.
मेरा नाम मधुस्मिता बोरगोहाई, मैं असम से हूँ और यहाँ पे अभी 12 साल हो गए हैं। और आज हम लोग मतलब I can't express, मुझे इतनी खुशी हो रही है कि मोदी जी को मिलने के लिए हम लोग आए हैं। और मेरी जो संस्कृति है, मेरी असम की जो बिहू डांस है, सो आज हम आए हैं, मेरी गुरु भी आए हैं असम से, तो हम लोग बिहू डांस परफॉर्म करने वाले हैं। एंड हर मतलब मोदी जी के लिए हम लोग बहुत एक्साइटेड है, वही हम बोलेंगे।
ಹಾಗೆ ಇನ್ನೂ ಒಬ್ರು ಮಾತನಾಡಿ, ನಾನು ಹಾಗೆ ನಮ್ಮ ಇಡೀ ಫ್ಯಾಮಿಲಿ ಮೋದಿಯವರ ದೊಡ್ಡ ಅಭಿಮಾನಿಗಳಾಗಿದ್ದೀವಿ. ಮೋದಿಯವರಿಂದ ಭಾರತ ಎಷ್ಟೊಂದು ಅಭಿವೃದ್ಧಿ ಕಾಣ್ತಾ ಇದೆ ಅಂದ್ರೆ ಅದು ನಮಗೆ ಬಹಳ ಖುಷಿಯಾಗತ್ತೆ. ಇವತ್ತು ಜಗತ್ತಿನಲ್ಲಿ ಭಾರತ ಕೂಡ ಪವರ್ಫುಲ್ ಆಗಿದೆ ಅಂದ್ರೆ ಅದಕ್ಕೆ ವಿಶ್ವಗುರುವಾಗಿರೋ ಮೋದಿ ಕಾರಣ ಅಂತ ಖುಷಿ ವ್ಯಕ್ತಪಡಿಸಿದ್ರು.
I'm so, so excited to see Narendra Modi. This is a once in a lifetime opportunity. Me and my whole family are massive fans of Modi. He has done so much to progress India. He's made India one of the largest democracies in the world, and he's also made India Vishwaguru, and he's made India very powerful on the world stage, so I'm very excited to see him.
ಇನ್ನು ಅಲ್ಲಿರುವಂತಹ ಬೊಹ್ರಾ ಸಮುದಾಯದ ನಾಯಕರು ಕೂಡ ಮೋದಿಯವರ ಬಗ್ಗೆ ಖುಷಿಯಾದ ಮಾತುಗಳನ್ನು ಆಡಿದ್ರು. ಬೊಹ್ರಾ ಕಮ್ಯುನಿಟಿಗೆ ಮೋದಿಯವರು ಒಳ್ಳೆ ಸ್ನೇಹಿತರಾಗಿದ್ದಾರೆ, ಇದರಿಂದ ನಮ್ಮ ಸಂಬಂಧಗಳೆಲ್ಲವೂ ಕೂಡ ಉತ್ತಮವಾಗಿದೆ ಅಂತ ಅಲ್ಲಿನ ಬ್ರಿಟಿಷ್ ಸಿಟಿಜನ್ ಒಬ್ರು ಕೂಡ ಮಾತನಾಡಿದ್ರು.
We're incredibly excited to welcome Prime Minister Modi to the UK. As a Dawoodi Bohra, we are very proud of the relationship that the Prime Minister has with our community. He's been a friend of our community for many years, and as a proud Dawoodi Bohra and as a British citizen, we welcome him to the UK and look.
I'm very excited. This is my first time of actually personally meeting Prime Minister Modi, and as my colleague said, he's a great friend to the Dawoodi Bohra community. So yes, it's always going to be a pleasure to meet him and offer, sort of our welcome to him to the UK. And we hope that one day he will actually visit us at our mosque in the UK as well.
ಹೀಗೆ ಮೋದಿಯವರನ್ನ ಮೀಟ್ ಮಾಡಿದ ಕ್ಷಣಗಳ ಬಗ್ಗೆ, ಖುಷಿಯ ಬಗ್ಗೆ ಅಲ್ಲಿರುವಂತಹ ಭಾರತೀಯರು ಬಹಳ ಹೆಮ್ಮೆಯಿಂದ ತಮಗಾದ ಖುಷಿಯನ್ನ ಹೇಳ್ಕೊಂಡ್ರು.